ಉಪಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಇಲಾಖೆ ಮತ್ತು ಗೃಹ ಇಲಾಖೆಯ ಸಹಯೋಗದೊಂದಿಗೆ ಈಗಾಗಲೇ 31 ಜಿಲ್ಲೆಯಲ್ಲಿ ಈಗಾಗಲೇ ನಾವು ಗಾಡಿಗಳನ್ನು ಕೊಟ್ಟಿದ್ದೀವಿ, ಸಿಬ್ಬಂದಿಗಳನ್ನ ರಿಕ್ರೂಟ್ ಮಾಡಿದ್ದೀವಿ.
ಲೋ ಲೋ ಡೌನ್ ಮಾಡಿ.
ಸೊ ಈಗ ಟ್ರೈನಿಂಗ್ ನಡೀತಾ ಇದೆ. ಸೊ ಬಹಳಷ್ಟು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಅಕ್ಕ ಪಡೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಏನು ಯಾವ ರೀತಿ ಇದು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಸೊ ಸಮಾಜದಲ್ಲಿ ಬ್ಯಾಡ್ ಎಲಿಮೆಂಟ್ಸ್ ಅಂತಂದರೆ ಪ್ರಿವೆನ್ಷನ್ ಮಾಡೋಕೆ ಈಗ ಆನ್ಲೈನ್ನಿಂದ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಿಂದ ಆಗಿರ್ಬೋದು, ಅಥವಾ ಭಾಳಷ್ಟು ಹುಡುಗರು ಹುಡುಗಿಯರನ್ನ ಫಾಲೋ ಮಾಡೋದಿರುತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ, ದೇವಸ್ಥಾನದಲ್ಲಿ, ಗಾರ್ಡನ್ನಲ್ಲಿ, ಮಾಲ್ ಹತ್ರ.
ಡೌನ್ ಮಾಡಿ, ಕೆಳಗೆ ಮಾಡಿ, ಡೌನ್ ಮಾಡಿ.
ಸೊ ಎಲ್ಲ ಕಡೆ ಅಕ್ಕ ಪಡೆ ಗಸ್ತಿನ ಸುತ್ತಾಕ್ತಾ ಇರ್ತಾರೆ. ಅದ್ರ ಜೊತೆಯಲ್ಲಿ ಸ್ಕೂಲ್ ಕಾಲೇಜ್ಗೆ ಹೋಗಿ ಎಜುಕೇಟ್ ಮಾಡೋದನ್ನು ಕೂಡ ಮಾಡ್ತಾರೆ. ಭಾಳಷ್ಟು ದಿನದಿಂದ ಒಬ್ಬ ಹುಡುಗ ಹುಡುಗಿನ ಪೀಡಿಸ್ತಾ ಇರ್ತಾನೆ, ಹುಡುಗಿ ಮರ್ಯಾದೆಗೆ ಹೆದರಿ ಮನೆಯಲ್ಲಿ ಹೇಳಿರೋದಿಲ್ಲ. ಅಥವಾ ಪೊಲೀಸ್ ಸ್ಟೇಷನ್ ಹೋಗೋದು ಅಂತಂದ್ರೆ ಒಂಥರ ಹಳ್ಳಿಗಳಲ್ಲಿ ನಮ್ಮ ಕಡೆ ಎಲ್ಲ ಒಂಥರ ಭಯ ಪಡ್ತಾರೆ, ಮರ್ಯಾದೆ ಏನಾಗ್ಬೇಕಪ್ಪ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಂತ. ಸೊ ಅವ್ರ ಹೆಸರನ್ನ ಗೌಪ್ಯವಾಗಿ ಇಟ್ಕೊಂಡು ಅಕ್ಕ ಪಡೆ ಕಾರ್ಯಾಚರಣೆ ಮಾಡುತ್ತೆ.
ಲೋ ಲೋ ಕೆಳಗೆ ಮಾಡು, ಲೋ ಕೆಳಗೆ ಮಾಡು.
ಬಹಳಷ್ಟು ಆಸೆಯನ್ನ ಇಟ್ಕೊಂಡು, ಮಹತ್ವಾಕಾಂಕ್ಷೆನ ಇಟ್ಕೊಂಡು ಇದೊಂದು ಉತ್ತಮವಾದಂತ ಒಂದು ಪ್ರಯೋಗವನ್ನು ಮಾಡ್ತೀವಿ.
ನೀವು
ಗೃಹಲಕ್ಷ್ಮಿ ಬ್ಯಾಂಕ್ ಯಾವ ರೀತಿ ಸಾಲ ಸೌಲಭ್ಯ ಯಾವತ್ತಿಂದ ಸಿಗುತ್ತೆ ಮೇಡಮ್? ಆ ಸಾಲ ಸೌಲಭ್ಯ
ನಾನು ಮುಂಚೆನೆ ಹೇಳ್ದ ಹಾಗೆ 6 ತಿಂಗಳು ಅವರು ಪ್ರತಿ ತಿಂಗಳು 200 ರೂಪಾಯಿ ತಮ್ಮ ಸೇವಿಂಗ್ ಅಕೌಂಟ್ನಲ್ಲಿ 200 ರೂಪಾಯಿಯನ್ನು ಇಡಬೇಕಾಗತ್ತೆ. ಇದು ನಿರಂತರ, ಬರೀ 6 ತಿಂಗಳು ಅಷ್ಟೇ ಇಡೋದಲ್ಲ, ಪ್ರತಿ ತಿಂಗಳು 200 ರೂಪಾಯಿ ಅವ್ರು ಸೇವ್ ಮಾಡ್ಕೊಂಡು ಬಂದರೆ 6 ತಿಂಗಳಿಗೆ ಅವ್ರು ಎಲಿಜಿಬಲ್ ಆಗ್ತಾರೆ. ಅವರು ಒಮ್ಮೆ ಎಲಿಜಿಬಲ್ ಆದರು ಶೇರ್ ಹೋಲ್ಡರ್ಸು, ನಮ್ಮ ಅಕ್ಕ ಸಾರಿ ನಮ್ಮ ಗೃಹಲಕ್ಷ್ಮಿಯ ಶೇರ್ ಹೋಲ್ಡರ್ಸು 6 ತಿಂಗಳಿಗೆ ಎಲಿಜಿಬಲ್ ಆಗ್ತಾರೆ. 6 ತಿಂಗಳ ಆದ ತಕ್ಷಣ ಯಾರ್ಯಾರು ಅಪ್ಲಿಕೆಂಟ್ ಇರ್ತಾರೆ ಅವ್ರನ್ನೆಲ್ಲರನ್ನೂ ಕೂಡ ನಮ್ಮ ಕಮಿಟಿ ಇರುತ್ತೆ, 13 ಜನರು ಒಂದು ನಮ್ಮ ಕಮಿಟಿ ಇರುತ್ತೆ, ನಾನು ಅಧ್ಯಕ್ಷ ಇರ್ತೀನಿ. ಸೊ ಸೆಕ್ರೆಟ್ರಿ ಅವರು, ನಮ್ಮ ಡೈರೆಕ್ಟರ್ಗಳು, ಸೊ 8 ಜನ ಚುನಾಯಿತ ಡೈರೆಕ್ಟರ್ಗಳು ಬರ್ತಾರೆ ಈ ಒಂದು ಬ್ಯಾಂಕ್ನಲ್ಲಿ. ಸೊ ಆ ಕಮಿಟಿ ಎದುರುಗಡೆ ಇದ್ದು ಸ್ಕ್ರೂಟ್ನಿ ಮಾಡಿ ಒಂದು ಕಮಿಟಿ ನಮಗೆ ಕೊಡುತ್ತೆ. ಸೊ ಕಮಿಟಿನಲ್ಲಿ ಇಟ್ಕೊಂಡು ನಾರ್ಮ್ಸ್ ಕಂಡೀಷನ್ ಅಂತ ಜಾಸ್ತಿ ಇರೋದಿಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂತಂದ್ರೆ ಹೀಗಾಗಬಾರ್ದು ನಾಳೆ ಜನರಿಗೆ ನೀವು ಈ ಡಾಕ್ಯುಮೆಂಟ್ಸ್ ಇಲ್ಲ, ನಿಮ್ಮದು ಆದಿಲ್ಲ ಅಂತ. ಯಾಕಂದರೆ ಮಹಿಳೆಯರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕಡಿಮೆ ಬಡ್ಡಿ ದರದಲ್ಲಿ ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ. ಭಾಳಷ್ಟು ಸ್ಟ್ರಿಕ್ಟಾಗಿ ನಾವೇನು ಡಾಕ್ಯುಮೆಂಟ್ಸ್ ಆಗಲಿ ಇದನ್ನಾಗಲಿ ಮಾಡಲ್ಲ, ಅವ್ರಿಗೆ ಸಹಾಯ ಆಗೋ ರೀತಿ ಮಾಡ್ತೀವಿ. ಜೊತೆಲಿ ಎಲ್ಲ ಮೆಂಬರ್ಗಳಿಗೂ ಕೂಡ ಆರೋಗ್ಯ ವಿಮೆಯನ್ನು ಮಾಡಿಸುವಂಥ ಒಂದು ದೊಡ್ಡ ಸಾಹಸಿಕೆ.
ಅಂದ್ರೆ ಮೇಡಮ್ ಅದು ಆರೋಗ್ಯ ವಿಮೆ ಮೇಡಮ್, ಆರೋಗ್ಯ ವಿಮೆ ಯಾವತ್ತಿಂದ?
ಮೇಡಮ್, ಈಗ BPL card ಇಲ್ಲದೆ ಇರೋರಿಗೆ ಗೃಹಲಕ್ಷ್ಮಿ ಕಟ್ ಮಾಡೋಕ್ಕೆ BPL card ಅನರ್ಹ ಮಾಡ್ತಿದ್ದಾರೆ ಅಂತಗಳಿಗೆ ಗೃಹಲಕ್ಷ್ಮಿ ಹಣ ಕಟ್ಟಾಗತ್ತೆ.
ಹೌದು, BPL card ಅನರ್ಹ ಆದ ತಕ್ಷಣನೇ ಗೃಹಲಕ್ಷ್ಮಿ ಹಣ ಕಟ್ಟಾಗುತ್ತೆ. That is natural. But ನಾವು ಹೇಳಿದ್ದು BPLಗೂ ಕೊಡ್ತೀವಿ, APLಗೂ ಕೊಡ್ತೀವಿ, ಅಂತ್ಯೋದಯಕ್ಕೂ ಕೊಡ್ತೀವಿ. ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST pay ಇಲ್ಲ ಅಂಥವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಹೇಳಿ. ಹೌದಾ? ಬರೀ BPL ಅಷ್ಟೇ ಹೇಳಲಿಲ್ಲ, ನಾವು APLಗೂ ಕೊಡ್ತಾ ಇದ್ದೀವಿ. ಆದ್ರೆ ಈಗ ಏನು ಹೊಸದಾಗಿ ಸ್ಕ್ರೂಟ್ನಿ ಮಾಡಿ ಏನು BPL ನ ಕಟ್ ಮಾಡ್ತಾ ಇದ್ದಾರೆ, ಆ ಲಿಸ್ಟು ಅವ್ರು ನಮ್ಗೆ ಕಳ್ಸಿದ ತಕ್ಷಣ ಅವ್ರಿಗೂ ಕೂಡ.
ಅಲ್ಲ, ಹೋಲ್ಡ್ ಆಗಿದೆ ಮೇಡಮ್, ಅವ್ರದ್ದು ಹೋಲ್ಡ್ ಆಗಿದೆ BPL.
ಅದೇ ಮೇಡಮ್, ಈಗ ಮೊದಲು ನೀವು ಹೇಳ್ದಂಗೆ
ಇಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ. ನೀವು ಹೇಳಿದ್ದಕ್ಕೆ ಆ ಉತ್ತರ ಕೊಡ್ತಾ ಇದ್ದ. ಆ ರೀತಿ ಏನಾದ್ರೂ ಆದ್ರೆ ನಾಳೆ ಅವರು BPL
ಅಂದ್ರೆ ಟ್ಯಾಕ್ಸ್ ಕಟ್ಟೋರಿಗೆ ಮಾತ್ರ ತಾನೇ ಸಮಸ್ಯೆ ಆಗೋದು ಅಲ್ಲಿ?
ಟ್ಯಾಕ್ಸ್ ಕಟ್ಟೋರ್ಗೆ ಮಾತ್ರ ಸಮಸ್ಯೆ ಆಗುತ್ತೆ. ಬಟ್ ನಾವು ಆಹಾರ ಇಲಾಖೆಯಿಂದ ನಾವು ಡಾಟಾ ತೆಗೆದುಕೊಂಡಿರೋದು, ರೇಷನ್ ಕಾರ್ಡ್ ಡಾಟಾ ತೆಗೆದುಕೊಂಡಿರೋದು ಆಹಾರ ಇಲಾಖೆಯಿಂದ. ಅವರು ಫ್ರೆಶ್ ಆಗಿ ಡಾಟಾ ಕೊಟ್ಟು ಡಿಲೀಟ್ ಅದ್ರಲ್ಲಿ ಆಗಿದ್ರೆ ಅದು ಮನೆ ಯಜಮಾನ್ತಿ, ಸೊ ಅವಾಗ ನ್ಯಾಚುರಲ್ ಆಗಿ ಅದು.
ಮನೆ ಯಜಮಾನ್ತಿಯರಿಗೆ ಕೊಡೋದ್ರಿಂದ.
ಅದೇ ಮೇಡಮ್, ಈಗ ಇಷ್ಟು ದಿನ ಕೊಡ್ತಾ ಇದ್ರಿ, APL ಕೊಡ್ತಾ ಇದ್ರಿ, BPL ಕೊಡ್ತಾ, ಇನ್ನು ಮುಂದೆ ಏನಾದರೂ ಬದಲಾವಣೆ ಆಗತ್ತಾ?
ಇನ್ನು ಮುಂದೆನೂ APLಗೂ ಕೊಡ್ತೀವಿ, BPL ಕೊಡ್ತೀವಿ. ಒಂದೇ condition, non tax pay, non GST pay.
Madam, February ಮಾರ್ಚ್ದು ಆರ್ಥಿಕ ಇಲಾಖೆಯಿಂದ ದುಡ್ಡು ರಿಲೀಸ್ ಆಗಿದೆ ಮೇಡಮ್? ಒಂದ್ ವೇಳೆ ಆಗದೇ ಇದ್ರೆ ತಾವು ಮತ್ತೆ ಮನವಿಯನ್ನ ಮಾಡ್ಕೋತೀರಾ ಇಲಾಖೆಗೆ?
ಖಂಡಿತವಾಗ್ಲೂ ನಾನು ಮನವಿ ಮಾಡ್ಕೊಳ್ಳೋದಿಲ್ಲ, ಮನವಿ ಅಲ್ಲ ಅದು, that is their duty. ಖಂಡಿತವಾಗ್ಲೂ ಫೆಬ್ರವರಿ ಮಾರ್ಚ್ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಮತ್ತೆ ಪದೇ ಪದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ನಾವು ಕೇಳ್ಕೊಂಡಿದ್ವಿ, ಬಿಡುಗಡೆ ಅವ್ರು ಯಾವಾಗ ಮಾಡ್ತಾರೆ, ಮಾಡಿದ ತಕ್ಷಣ ರಾಜ್ಯದ ಯಜಮಾನಿಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ.
ಮೇಡಮ್, ನಿನ್ನೆ
ಫೆಬ್ರವರಿ ಮಾರ್ಚ್ದು ಪೆಂಡಿಂಗ್.
ಖಂಡಿತವಾಗ್ಲೂ ಯಾವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರ್ ಮಾಡುತ್ತೆ ಅವತ್ತು ನಾನು ಕ್ಲಿಯರ್.
ಬಟ್ ಯಾವತ್ತು ಆಗ್ಬೋದು ಮೇಡಮ್, ಏನಾದ್ರೂ
ಮೇಡಮ್, ನಿನ್ನೆ ಹುಬ್ಬಳ್ಳಿಯಲ್ಲಿ ಒಂದು ಘಟನೆ ಆಗಿದೆ.
ನಾನು ಅದೇ ಪದೇ ಪದೇ ಹೇಳ್ತಾ ಇದ್ದೀನಿ.
ಪ್ರೊಸೀಜರ್?
ಹುಬ್ಬಳ್ಳಿಯಲ್ಲಿ ಒಂದು ಅಮಾನವೀಯ ಘಟನೆ ಆಗಿದೆ. ಮಹಿಳೆಯನ್ನ ವಿವರವಾಗಿ ಹಲ್ಲೆ ಮಾಡಿರೋದು, ಪೊಲೀಸರ ಆರೋಪ. ಇದನ್ನ ಹೇಗೆ ನೋಡ್ತೀರಿ ಮೇಡಮ್ ನೀವು?
ನೋಡಿ, ಮೊದಲು ಒಂದು ದಿನ ಪೊಲೀಸರ ಮೇಲೆ ಆರೋಪ ಬಂತು, ಮಾಧ್ಯಮದವರು ತಾವೇ ಎಲ್ಲ ತೋರಿಸಿದ್ದೀರಾ. ಅವತ್ತು ನಾನು ಕಮಿಷನರ್ಗೂ ಮಾತನಾಡಿದೆ, ಸ್ಥಳೀಯ ನಮ್ಮ ಇಲಾಖೆಯ DD ಅವ್ರನ್ನು ಕೂಡ ನಾನು ಅಲ್ಲಿ ಕಳಿಸಿದೆ. ಆದ್ರೆ ಎರಡನೇ ದಿನ ಮಾಧ್ಯಮದಲ್ಲಿ ತಾವೇ ಎಲ್ಲ ತೋರಿಸಿದ್ದೀರಾ ಯಾವ ರೀತಿ ಘಟನೆ ಆಯಿತು, ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿದಾಡ್ತಾ ಇದೆ. ಯಾಕಂದ್ರೆ ಬಹಳ ಸೂಕ್ಷ್ಮ ವಿಚಾರ ಇದು. ಮಹಿಳೆ ಅಂತ ಬಂದಾಗ ನಾನು ಬಹಳಷ್ಟು ಸೂಕ್ಷ್ಮವಾಗಿ ಸಂವೇದನಾಶೀಲ ಆಗಿ ನಾನು ಮಾತನಾಡಬೇಕಾಗುತ್ತೆ. ಬಟ್ ಒಂದೇ ಮಾತನ್ನ ಹೇಳ್ತೀನಿ, ಯಾರದೇ ತಪ್ಪು ಇರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಲಿ ಅಥವಾ ಇನ್ನೊಬ್ಬರ ತಪ್ಪು, ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಖಂಡಿತ ಆಗೇ.